ಸ್ನೇಹಿತರೆ ನಮಸ್ಕಾರ. ಪ್ರೇರಣಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಸ್ನೇಹದಿಂದ ಎಸ್ ಬಾಬು ಮನಸ್ಸು ನನಗೆ ಭಾಳ ಆತ್ಮೀಯರು. ಸೊ ಅವರೊಂದು ಟ್ರಸ್ಟ್ ಮಾಡಿ ಒಂದು ಆಫೀಸ್ ಕೂಡ ಮಾಡಿದ್ದಾರೆ ಇಲ್ಲಿ ತುಮಕೂರಿನ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿ ಶ್ರೀ ನಂಜುಂಡೇಶ್ವರ ನಿಲಯ ಅಂತ ಒಂದು ಆಫೀಸ್ ಇದೆ. ಸೊ ಇಲ್ಲಿ ಇವರ ಒಂದು ಪ್ರೇರಣಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಆಫೀಸ್ ಇದೆ. ಸೊ ಬಾಬು ಮನಸ್ಸೆ ಅವರು ಭಾಳ ಸಹೃದಯಿ. ಸೊ ಜೊತೆಗೆ ಮುರುಗೇಶ್ ಅವರಿದ್ದಾರೆ. ಸೊ ಅವರು ಈ ಒಂದು ಟ್ರಸ್ಟಿನ ಟ್ರಸ್ಟಿಯಾಗಿ ಕೆಲಸ ಮಾಡ್ತಾರೆ, ಬಾಬು ಅವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಇವರ ಕಷ್ಟ ಸುಖಗಳೇನು ಅಂತ ಒಂದೆರಡು ನಿಮಿಷ ಮಾತಾಡಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಬಾಬು ಅವ್ರು ನಮಸ್ಕಾರ,
ನಮಸ್ತೆ ಸರ್.
ಹೇಗಿದ್ದೀರಾ?
ಹಾಂ, ಆರಾಮಾಗಿದ್ದೀವಿ.
ಎಷ್ಟು ವರ್ಷ ಬಾಬು ಅವರೇ ನಿಮಗೀಗ?
42 ವರ್ಷ.
42 ವರ್ಷ.
ಎಸ್.
ನಿಮ್ಮ ಕಾಲು ಪೋಲಿಯೋಯಿಂದ ಸಮಸ್ಯೆ ಆಗಿದ್ದು, ಏನಾಗಿತ್ತು?
ಹುಟ್ಟಿ 2 ವರ್ಷ ನಂತರ ಪೋಲಿಯೋ ಡ್ರಾಪ್ಸ್ ಹಾಕ್ಸಿಲ್ಲ ಅನ್ನೋ ಕಾರಣಕ್ಕೆ ಈ ಥರ ಜ್ವರ ಬಂತು.
ಹಾಂ,
ಇಮಿಡಿಯೇಟ್ಲಿ ಜ್ವರ ಬಂದಾಗ ಅದಕ್ಕೆ ಮುಂಚೆನೇ ಡ್ರಾಪ್ಸ್ ಹಾಕಿಸ್ಬೇಕಾಯ್ತು, ಆಗಲಿಲ್ಲ. ಆಗ ಪೋಲಿಯೋ ಆಯಿತು.
ಓಕೆ. ಸೊ ಅದು ನಿಮಗೆ ಎಲ್ಲ ಗೊತ್ತಾಗಿ ನೀವು ಅದರಲ್ಲೇ ಈಗ 42 ವರ್ಷದ ತನಕ ಜೀವನ ಮಾಡ್ಕೊತಾ ಬಂದಿದ್ದೀರಾ.
ಬಂದಿದ್ದು. ಹೌದು
ಏನಾದರೂ ಕೆಲಸ ಮಾಡ್ತಾ ಇದ್ದೀರಾ?
ಹೌದು, ನಮ್ಮದು ಸಬ್ ರಿಜಿಸ್ಟರ್ ಆಫೀಸ್ ಹತ್ರ ಜೆರಾಕ್ಸು DTP ಅಂಗಡಿ ಇದೆ ಮುಂಚೆನೂ. ಮತ್ತು ಸಬ್ ರಿಜಿಸ್ಟರ್ ಆಫೀಸ್ ಕೋರ್ಟ್ ಹತ್ರ ಆ ಅಂಗಡಿ ಇದೆ, ನಡೆಸ್ತಾ ಇದೆ.
ಎಲ್ಲಿ? ಹಾಂ, ಸೊ ಅಂಗಡಿ ಇದೆ ನಿಮ್ಮದು, ಅಲ್ಲಿ ನಡೆಸ್ತಾ ಇದ್ದೀರಾ. ಈಗ ಈ ಒಂದು ಪ್ರೇರಣಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಮಾಡಿದ್ದೀರಾ 2009ರಿಂದ. ಇದು ಯಾವ ಉದ್ದೇಶಕ್ಕೆ ಮಾಡಿರೋದು ನೀವು?
ನಾವು ಇದು ಟ್ರಸ್ಟು ಮಾಡೋ ಉದ್ದೇಶ ಏನಿತ್ತು ಅಂತಂದರೆ, ಡಿಸೇಬಲ್ಸು ಭಾಳಷ್ಟು ಜನ ಹೊರ್ಗಡೆ ಬರೋದಕ್ಕೆ, ಅಂದರೆ ಡಿಸಬಿಲಿಟಿ ಆದಾಗ ನಾನೇನೋ ಕೋಲ್ ತಂದು ಓಡಾಡ್ತಿದ್ದೀನಿ, ಮತ್ತು ನನಗೆ ಜ್ಞಾನರ್ಜಿ ಇದೆ, ನಾವು ಓದ್ಕೊಂಡಿದ್ದೀನಿ, ಹೊರಗಡೆ ಏನು ಬೇಕಾದ್ರೂ ಫೇಸ್ ಮಾಡೋಷ್ಟಿದೆ. ಆದರೆ ನನ್ನಿಂದ ಒಂದು 10-100 ಜನ ಇರ್ತಾರೆ, ಅವ್ರು ಯಾರಿಗೂ ಅಷ್ಟೊಂದು ಇಲ್ಲ ಹೊರಗಡೆ, ಆ್ಯಕ್ಚುಲಿ ಹೊರಗಡೆ ಬರೋದಕ್ಕೆ ಮುಜುಗರ ಪಡ್ತಾರೆ, ಅಥವಾ ತೀರಾ ಆಗೋದೇ ಇಲ್ಲ, ಹೊರಗಡೆ ಮುಖನೂ ತೋರಿಸೋದಿಲ್ಲ. ಅಂಥವ್ರಿಗೆ ಒಂದು ಟ್ರೈನಿಂಗ್ ಆಗಲಿ, ಅವ್ರಿಗೆ ಬೇಕಾಗಿರೋ ಯಾವುದೇ ಮಾಹಿತಿನ ನಾವು ಕೊಡಬೇಕು ಅನ್ನೋದು ಉದ್ದೇಶ ಆಗಿರಲಿ, ಬೇರೆ ಏನಾದ್ರು ಸಮಸ್ಯೆ ಬಂದರೆ ಇನ್ ಕೇಸ್ ಅದನ್ನು ಬಗೆಹರಿಸೋವಂಥದ್ದು. ಯಾಕಂದರೆ ನಮಗೆ ಗೊತ್ತಿದೆ, ಸೊ ನಾವೆಲ್ಲ ಫೇಸ್ ಮಾಡೋ ಅಷ್ಟು ಕೆಪಾಸಿಟಿ ಬೆಳೆಸ್ಕೊಂಡಿದ್ದೀವಿ. ಸೊ ಅದು ಎಲ್ರಿಗೂ ಇರಲ್ಲ. ಹಾಗಾಗಿ ಅವ್ರ ಜೊತೆ ವರ್ಕ್ ಮಾಡಿ ಒಂದು ಸ್ವಾವಲಂಬಿ ಆಗುವ ಥರ ಈವನ್ ಕಂಪ್ಯೂಟರ್ ಟ್ರೈನಿಂಗ್ ಆಗಲಿ, DTP ಮತ್ತು AI, ಈಗ ಹೊಸದಾಗಿ ಒಂಥರ AI, ಇದೆಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ನಾವು. ಮತ್ತು ಬರೀ ಕಂಪ್ಯೂಟರ್ಸ್ ಅಂತ ಅಲ್ಲ, ಗೃಹ ಕೈಗಾರಿಕೆ ಥರನೂ ಮಹಿಳೆಯರು. ಸೊ ಅದರಲ್ಲಿ ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ ಮಹಿಳೆಯರಿದ್ರಲ್ಲ, ಅವರು ತುಂಬಾ ಹೊರಗಡೆ ಬರೋಕ್ಕೆ ಹಿಂಜರಿತಾರೆ. ಅವ್ರು ಡಿಸಬಿಲಿಟಿ ಇಟ್ಕೊಂಡು ಹೇಗಪ್ಪ ನಾವು ಜನರ ಮುಂದೆ ಬರಬೇಕು ಅಂತ. ಜನ ಏನೋ ನಮ್ಮನ್ನ ಪ್ರೋತ್ಸಾಹಿಸ್ತಾರೆ, ಇಲ್ಲ ಅಂತ ಅಲ್ಲ, ಆದರೆ ನಾವು ಹೋಗೋದಕ್ಕೆ ಅವ್ರ ಮುಂದೆ ಹೋಗೋಕ್ಕೆ ಒಂಥರ ಮುಜುಗರ ಪಡ್ತೀವಿ. ಸೊ ಹಾಗಾಗಿ ನಾವು ಒಂದತ್ರ ಇದ್ದಾಗ ಸೊ ಫ್ರೀಡಮ್ ಆಗಿ ನಾವು ಇರ್ತೀವಿ. ಯಾಕಂದ್ರೆ ನಾನು ಹಾಸ್ಟೆಲಲ್ಲಿ ಓದಿರೋದು, 1ರಿಂದ 10ನೇ ತರಗತಿ ತನಕ ಹಾಸ್ಟೆಲಲ್ಲಿ ಓದಿದ್ದೀನಿ. ನಾವೆಲ್ಲ ತುಂಬ ಚೆನ್ನಾಗಿ ಎಲ್ಲ ಥರ ಸ್ಪೋರ್ಟ್ಸು ಆಡ್ತಿದ್ವಿ. ಹಾಗಾಗಿ ಈ ಐಡಿಯಾ ಮಾಡ್ಕೊಂಡು ಈ ಒಂದು ಇಲ್ಲಿ ಈ ಥರ ಒಂದು ಟ್ರೈನಿಂಗ್ ಸೆಂಟ್ರ್ ಮಾಡಿದ್ದೀವಿ. ಎಲ್ಲರೂ ಇಲ್ಲೇ ಬರ್ಬೋದು, ಯಾವ ಸಮಯದಲ್ಲಾದರೂ ಬರ್ಬೋದು, ಏನಕ್ಕಾದ್ರೂ ಬರ್ಬೋದು. ಹಾಗಾಗಿ
ಏನು ಓದಿದ್ದೀರಾ ನೀವು?
ನಂದು ಸದ್ಯಕ್ಕೆ PUC final BA ಮಾಡ್ಕೊಂಡಿಲ್ಲ. ಸೊ
ಓಕೆ. ಈಗ ಈ ಟ್ರಸ್ಟಿಂದ ಇದಕ್ಕೆಲ್ಲ ಹಣಕಾಸೆಲ್ಲ ಹೇಗೆ ಒಂದು ಹೊಂಚ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು?
ಹಾಂ ಸರ್, ಈಗ ನಾವು ಟ್ರಸ್ಟು ಅಂತಂದಾಗ ಒಂದು ದಾನಿಗಳಿಂದ ನಡೆಯುವಂಥದ್ದು ಪ್ರತಿಯೊಂದು ಅಷ್ಟೇ. ಈಗ ಫಾರ್ ಎಕ್ಸಾಂಪಲ್ 28ನೇ ತಾರೀಕಿಗೆ ಒಂದು 100 ಜನ ಅಂಗವಿಕಲರಿಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಫುಡ್ ಕಿಟ್ ಕೊಟ್ವಿ. ಅದೆಲ್ಲ ಸಮಾಜದಿಂದಲೇ ಬಂದಿದ್ದು,
ಓಕೆ.
ಎಲ್ಲರೂ ದಾನಿಗಳೇ ಕೊಟ್ಟಿದ್ದು. ಕೆಲವರು ಹಣ ಹಾಕಿದ್ರು, ಕೆಲವರು ದಿನಸಿ ಕೊಟ್ಟರು, ಇನ್ನು ಕೆಲವರು ಈಗ ಇಲ್ಲ ಬೇರೆ ಪ್ರೋಗ್ರಾಮ್ ಮಾಡಿದಾಗ ನಾವು ಖಂಡಿತ ಕೈ ಜೋಡಿಸ್ತೀವಂತ ಹೇಳಿದ್ರು. ಈಗ ಸತೀಶ್ ಸರ್ ನೀವು ಬಂದ್ರಿ, ನಿಮಗೆ ನಾನು ಹೇಳಿದೆ ಈ ಥರ ಕಂಪ್ಯೂಟರ್ ಸಿಗ್ಬೇಕಂದಾಗ ನೀವೇನು ಹೇಳಿದ್ರಿ, ಬರ್ತೀನಿ ನಾನು ಒಂದು ಇಂಟರ್ವ್ಯೂ ಮಾಡೋಣ, ನಮ್ಮ ಕರೆಗೆ ಸ್ಪಂದಿಸಿ ನೀವು ಬಂದಿದ್ದು ತುಂಬ ಥ್ಯಾಂಕ್ಫುಲ್ ಸರ್. ಈಗ
ಇರಲಿ ಬಾಬು ಅವರೇ, ಈಗ ಇದರಿಂದ ನಿಮ್ಮ ಟ್ರಸ್ಟಿಂದ ಎಷ್ಟು ಮಕ್ಳಿಗೆ ಉಪಯೋಗ ಆಗ್ತಾ ಇದೆ? ಇಲ್ಲಿ ಅನಾಥ ಮಕ್ಳುಗಳು ಕೂಡ ಅವಕಾಶ ಮಾಡಿಕೊಟ್ಟಿದ್ದೀರಾ ನಿಮ್ಮ ಟ್ರಸ್ಟಲ್ಲಿ.
ಹೌದು ಸರ್, ಖಂಡಿತ. ಈಗ 20 ಜನ ಹುಡುಗರಿದ್ದರು. ಈಗ ಎಕ್ಸಾಮ್ ಮುಗೀತು, ಎಕ್ಸಾಮ್ ಮುಗಿಸಿದ್ವಿ. ಈಗ ಬೆಂಗಳೂರು ಶಿಫ್ಟ್ ಮಾಡಿದ್ದೀವಿ ಒಂದು 2 ಮಂತ್ಸಲ್ಲಿ, ಒಂಥರ ಬೇಸಿಗೆ ಶಿಬಿರ ಮಾಡೋ ಥರ.
ಹಾಂ
ಅದಾದಮೇಲೆ ಮುಖ್ಯವಾದ ವಿಚಾರ ಏನಂದರೆ, ತುಮಕೂರಲ್ಲಿ 35 ವಾರ್ಡ್ ಇದೆ. 35 ವಾರ್ಡಿಂದ ಸುಮಾರು 1875 ಜನ ಡಿಸಬಿಲಿಟಿ ಇದ್ದೀವಿ ನಾವು.
ಹಾಂ ಹಾಂ
ಪೂರ್ತಿ ತುಮಕೂರು ಜಿಲ್ಲೆಯಲ್ಲಿ 40,000 ಜನ ಇದ್ದೀವಿ.
ಓಕೆ.
2011 ಜನಗಣತಿ ತಗೊಂಡ್ರೆ 15 ಲಕ್ಷ ಜನ ಇದ್ದಿತ್ತು ಓವರಾಲ್ ಕರ್ನಾಟಕದಲ್ಲಿ.
ಹಾಂ ಹಾಂ
ಒಂದು ಲೆಕ್ಕದಲ್ಲಿ ಕರ್ನಾಟಕ ಜನಸಂಖ್ಯೆ 5% ಅಂತ ಲೆಕ್ಕ ಹಾಕೊಳ್ಳಿ,
ಹಾಂ ಹಾಂ ಹಾಂ
ಹೀಗಿದೆ.
ಹಾಂ
ಹಾಗಾಗಿ ನಾವು ತುಮಕೂರು ಸಿಟಿ ಕವರ್ ಮಾಡಬೇಕಾ ಬೇರೆ ಏನೋ ಗೊತ್ತಾಗ್ತಿಲ್ಲ. ಯಾರ್ಯಾರು ಏನೇನಿದೆ ಎಲ್ಲಿಂದನಾದರೂ ಬರ್ಬೋದು. ಬರೀ ತುಮಕೂರೇ ಅಷ್ಟಲ್ಲ, ತುಮಕೂರಾಗಿದೆ ಇದು, ತುಮಕೂರವ್ರು ಇರ್ಬೋದಾ? ಇಲ್ಲ, ಎಲ್ಲಿಂದ ಬೇಕಾದರೂ ಬರ್ಬೋದು. ಹಾಗಾಗಿ ಇಂಥ ಒಂದು ಸುಸಜ್ಜಿತವಾದ ಒಂದು ಮನೆ ಥರ ಮಾಡಿದ್ದೀವಿ.
ಓಕೆ.
ಶೌಚಾಲಯ ವ್ಯವಸ್ಥೆ ಇದೆ, ಸ್ನಾನಕ್ಕೂ ಇದೆ, ಊಟ ತಿಂಡಿಗೂ ಇದೆ, ಪ್ಲೇ ಗ್ರೌಂಡು ಇದೆ.
ಹಾಂ ಹಾಂ.
ಸೊ ಆ ಉದ್ದೇಶಕ್ಕೆ ಇದನ್ನು ಇಷ್ಟು ದೊಡ್ಡದು ಮಾಡಬೇಕಾಗಿ ಬಂತು.
ಈಗ ನಿಮಗೆಲ್ಲ ಮತ್ತು ಸಹ ಟ್ರಸ್ಟಿಗೆ ಸರ್ಕಾರದ ನೆರವು ಏನಾದರೂ ಸಿಗ್ತಾ ಇದೆಯಾ?
ಇನ್ನೂ ಇಲ್ಲ, ಇನ್ನೂ ಒಂದು 2-3 ವರ್ಷ ಬೇಕಾಗುತ್ತಂತೆ. ಸೊ ನಾವು ಮಾಡಿ ಟ್ರೈನಿಂಗು ಮತ್ತು ಪ್ರತಿಯೊಂದು ಹಾಸ್ಟೆಲ್ ಥರ ಮಾಡಿ ನಾವು ರಿಪೋರ್ಟ್ ಕರೆಕ್ಟ್ ಮೇಂಟೈನ್ ಮಾಡಿ ತೋರಿಸಿದಾಗ ಸರ್ ನಮಗೆ ಮಿಕ್ಕಿದ್ದು ಬೇರೆ ಕೊಡ್ಬೋದು. ಈಗ ಕಂಪ್ನಿ ಮುಖಾಂತರ CSR ಕೊಡ್ತಾರೆ ಅವರು. ಆದರೆ ಈಗ ಮಾರ್ಚ್ ಮುಗ್ದೋಗಿದೆ, ಈಗ ಮತ್ತೆ ಮಾರ್ಚ್ ಬರೋ ತನಕ ನಮ್ಮದು ಪ್ರೋಸೆಸ್ ಆಗ್ಬೋದು. ಆವಾಗ ತನಕ ನಾವು ಹೀಗೆ ದಾನಿಗಳ ನೆರವಿನಿಂದ ನಡೆಸ್ಕೊಂತ ಹೋಗ್ತಾಯಿದ್ದೀವಿ.
ಈಗ ಡಿಸೇಬಲ್ಡ್ಗೆಲ್ಲ ಗೌರ್ಮೆಂಟ್ದು ಪೆನ್ಷನ್ ಬರುತ್ತೆ, ಬರ್ತಾ ಇದೆಯಾ ನಿಮ್ಮಲ್ಲೇ ಕೆಲವ್ರಿಗಾದ್ರೂ?
ಹೌದು. ಇಲ್ಲ, ಪೆನ್ಷನ್ದೇನು ಸಮಸ್ಯೆ ಇಲ್ಲ. ಸೊ ಎಲ್ರಿಗೂ ಕಾಲು ಕಾಲು ಬರ್ತಿದೆ. ಏನೋ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇರೋದ್ರಿಂದ ನಿಂತೋಗಿರುತ್ತೆ, ಮತ್ತು ಅದು ರನ್ನು ಆಗ್ತಿದೆ. ಸೊ ಅದಕ್ಕೇನು ಸಮಸ್ಯೆ ಇಲ್ಲ. ಮತ್ತು ಈಗ ಸ್ಥಳೀಯ ಸಂಸ್ಥೆಗಳನ್ನು ಗಾಡಿ ಕೊಡೋದಾಗಲಿ, ಕ್ಲಚಸ್ಸು, ವೀಲ್ ಚೇರು ಇವೆಲ್ಲ ಮಾಡ್ತಾಯಿದ್ದಾರೆ. ಆದರೆ ನಾವು ನಮ್ಮ ಉದ್ದೇಶ ಏನಂತಂದರೆ ಅವರು ಸ್ವಾವಲಂಬಿಯಾಗಿ ನಿಂತ್ಕೊಬೇಕು, ಮಾನಸಿಕವಾಗಿ ಗಟ್ಟಿಯಾಗಬೇಕು, ಒಂದು ಉದ್ಯೋಗ ಪಡಿಬೇಕು. ಸೊ ಇದು ತುಂಬ ಕಡಿಮೆ ಇದೆ ಇಲ್ಲಿ. ಯಾಕಂದರೆ ಒಂದು ಮೋಟಿವೇಶನ್ ಬೇಕು ಇಂಪಾರ್ಟೆಂಟ್ ಒಬ್ಬ ಮನುಷ್ಯನಿಗೆ. ನಾರ್ಮಲ್ ಇರೋರು ಸೋತೋಗ್ತಾರೆ. ಹಾಗಾಗಿ ನಮ್ಮ ಹುಡುಗರು ಹೊರಗಡೆ ಬರಬೇಕಂದ್ರೆ ಮಾನಸಿಕ ಸ್ಥೈರ್ಯ, ಒಂದು ಮೋಟಿವೇಶನ್ ಕ್ಲಾಸಸ್ಸು, ಮತ್ತು ಒಂದು ಕೆಲಸ, ಉದ್ಯೋಗ ಕೈಯಲ್ಲಿ ಎಲ್ಲೋದ್ರೂ ದುಡಿಯೋ ಥರ. ಸೊ ಈ ಪರ್ಪಸ್ಗೋಸ್ಕರ ಇದನ್ನು ಸ್ಟಾರ್ಟ್ ಮಾಡಿದ್ವಿ.
ಈಗ ನಿಮ್ಮ ಟ್ರಸ್ಟಿಗೆ ಡೊನೇಟ್ ಮಾಡೋರಿಗೆ ತೆರಿಗೆ ವಿನಾಯಿತಿ ಇದೆ ಅಲ್ಲ,
ಹೌದು ಸರ್, ಇದೆ. ಟ್ರಸ್ಟಿಗೆ ಯಾರೇ ದಾನಿಗಳು ನಮಗೆ ಹಣ ಸಹಾಯ ಮಾಡಿದ್ರೆ 80G ಅಂತ ನಾವು ಮಾಡ್ಕೊಂಡಿದ್ದೀವಿ.
80G?
ಅವ್ರಿಗೆ 50% ತಮ್ಮ ಟ್ಯಾಕ್ಸಲ್ಲಿ ಎಕ್ಸೆಂಪ್ಷನ್ ಸಿಗುತ್ತೆ.
ಮತ್ತು ಈಗ ನಿಮ್ಮ ಟ್ರಸ್ಟಿಗೆ ಇಲ್ಲಿ ಬರೋ ಮಕ್ಕಳಿಗೆ, ಉಳ್ಕೊಳ್ಳೋರಿಗೆ ಏನೇನಾದರೂ ಅವಶ್ಯಕತೆ ಇದೆಯಾ ಸಾರ್ವಜನಿಕರಿಂದ, ದಾನಿಗಳಿಂದ? ನೀವು ಒಂದು ಪೋಸ್ಟ್ ಮಾಡಿದ್ರಿ, ಕಂಪ್ಯೂಟ್ರ್ಗಳಿದ್ರೆ ಕೊಡಿ ಅಂತ ಅಂದ್ಬಿಟ್ಟು. ಈ ರೀತಿ ನಿಮ್ಮ ಟ್ರಸ್ಟಿಗೆ, ನಿಮ್ಮ ಆಫೀಸಿಗೆ ಯಾವ್ದ್ಯಾವ್ದು ಉಪಕರಣಗಳು ಅವಶ್ಯಕತೆ ಇದೆ ಅಂತ?
ಈಗ ಟ್ರಸ್ಟ್ ಅಂದಮೇಲೆ ಎಲ್ಲ ರೀತಿ ಹುಡುಗ ಮತ್ತು ಹುಡುಗಿ ಅವರೆಲ್ಲನೂ ಬರ್ತಾರೆ. ಸೊ ಈ ಫಸ್ಟು ಕಂಪ್ಯೂಟರ್ಸು, ಒಂದು ಲ್ಯಾಪ್ಟಾಪ್ ಆಗಲಿ, ಪ್ರಿಂಟರ್ ಆಗಲಿ, ಹೀಗೆ ಬೇರೆ ಏನು ಸಾಧ್ಯವೋ, ಈಗ ನಾರ್ಮಲ್ ಒಂದು ಜೀವನ ಹೇಗೆ ನಡೆಯುತ್ತೆ ಅದೇ ಥರ ಸೇಮ್ ಇದೂ ಒಂದು ವಾಟರ್ ಕೂಲರ್ ಆಗಿರ್ಬೋದು, ವಾಟರ್ ಪ್ಯೂರಿಫೈಯರ್ ಆಗಿರ್ಬೋದು, ಚೇರ್ಸು, ಟೇಬಲ್ಲು, ಈ ಥರ ಏನಾಗುತ್ತೋ ಅದು. ಸೊ ನಮಗೆ ತುಂಬ ಅವಶ್ಯಕತೆ ಇದೆ. ಏನಿದ್ರೂ ನಾವು ಅಕ್ಸೆಪ್ಟ್ ಮಾಡ್ಕೊತೀವಿ.
ಮತ್ತು ನಿಮ್ಮ ಟ್ರಸ್ಟ್ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಸದ್ಯಕ್ಕೆ ಫೈನಲಾಗಿ ಏನು ಹೇಳ್ಬೇಕಂತಂದರೆ, ನಮ್ಮ ಅಂಗವಿಕಲರು ಯಾರಿಗೇನೇ ಸಮಸ್ಯೆ ಇದ್ರೂ ಮಾಹಿತಿಯಾಗಲಿ, ಉದ್ಯೋಗದ ವಿಚಾರದಾಗಲಿ ನೇರವಾಗಿ ಬಂದು ರೈಲ್ವೆ ಸ್ಟೇಷನ್ ರೋಡಲ್ಲೇ ಇದೆ, BCM hostel ಮುಂದೆಯೇ ಆರಾಮಾಗಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಧನ್ಯವಾದಗಳು ಬಾಬು ಅವರೇ.
Thank you sir.